ಹಲೋ, ಏ ಏನು ಮಾಡ್ತಾಯಿದ್ಯಾ? ಏ ನಾನೇನು ಮಾಡ್ತಿದ್ದಿಲ್ಲ, ಸುಮ್ಕೆ ಓಡಾಡ್ತಾ ಇದ್ದೆ ನಮ್ಮ ಮನೇಲಿ. ಇಲ್ಲಿ ನಮ್ಮ ಊರಿಗೆ ಬಂದಿದ್ದೀವಿ, ಅದೇ ನನ್ನ ಗಂಡನೂರು, ಅಲ್ಲಿಗೆ ಬಂದಿದ್ದೀವಿ. ಏನು ಮಾಡೋಣ ತಗೋ, ಆ, ಈ ಒಂದು ಹಬ್ಬಕ್ಕಾದ್ರೂ ಹೋಗೋಣ ಹೋಗೋಣ ಅಂತವ ಪ್ರಾಣ ತಿಂತಾಯಿದ್ರು. ಅದಕ್ಕೆ ಎತ್ತಕ್ಕೆ ಬನ್ನಿ ಎತ್ತಗೆ ಅಂತವ ಬಂದು ಹೊತ್ತಗಿ, ಇನ್ನೇನು ಮಾಡೋದು. ಅಯ್ಯೋ ನನಗಂತೂ ಇಲ್ಲಿ ಇರೋಕ್ಕೆ ಆಯ್ತಾ ಇಲ್ಲ ಕಣವ ಒಳ್ಳೆ ಆ ಹಳ್ಳಿ ವಾತಾವರಣ ಎಲ್ಲವ ನಂಗಂತೂ ಅಡ್ಜಸ್ಟೇ ಆಯ್ತಾ ಇಲ್ಲ. ಬೆಂಗಳೂರಲ್ಲಿ ಇದ್ದಿದ್ದ ಅಭ್ಯಾಸ ಆಗ್ಬಿಟ್ಟು ಯಾಕಾದರೂ ಬಂದಿದ್ದೀನೋ ಇಲ್ಲಿಗೆ ಅನ್ನಂಗೆ ಆಗೋಗೈತೆ. ಆ, ಒಂದು ಟಿ ವಿ ಇಲ್ಲ ಸರಿಯಾಗಿ, ಏನೂ ಇಲ್ಲ, ಮೊಬೈಲಲ್ಲಿ ನೆಟ್ವರ್ಕು ಸಿಗೋಕ್ಕಿಲ್ಲ. ಇಲ್ಲೂ ಅಂತವ ಸಿಗೋದು ನೆಟ್ವರ್ಕು, ಅದಕ್ಕೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀವಿ. ಏನು ಮಾಡೋದು ಹೇಳು, ನೆಟ್ವರ್ಕು ಸಿಗೋಕ್ಕಿಲ್ಲ, ಟಿ ವಿನೂ ಇಲ್ಲ, ಏನೂ ಇಲ್ಲ, ಏನು ಮಾಡೋದು ಏನೋ ಗೊತ್ತಿಲ್ಲಪ್ಪ. ನೀನೇನು ಮಾಡ್ತಾಯಿದ್ದೆ? ಓ ನಿಂದೇ ಆರಾಮು ಬಿಡು, ಆರಾಮಾಗಿ ಟಿ ವಿ ನೋಡ್ಕತಿಯ, ಮಲ್ಕತಿಯ, ಉಣ್ಕತಿಯ, ಎಲ್ಲ ಮಾಡ್ಕತಿದ್ಯಾ. ಹ್ಞೂ ನಾವು ಅತ್ತಾಗಿ ಬೆಂಗಳೂರಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಆ, ಪಟಾಕಿ ಗಿಟಾಕಿ ಅಂತ ಎಲ್ಲವ ಹೊಡಿತಾ ಇದ್ದೋ. ಏ ಇಲ್ಲಿ ಹಳ್ಳಿಲಿ ಸರಿಯಾಗಿ ಪಟಾಕಿನೂ ಹೊಡಿಯೋಕ್ಕಿಲ್ಲ, ಏನೂ ಇಲ್ಲ. ಅದು ಏನಂತ ಹಬ್ಬ ಮಾಡೋರು ಏನೋ ಇವ್ರುಗಳೆಲ್ಲವ. ಹ್ಞೂ ಸರಿ ಸರಿ ಕಣೆ ಸುಮಾ, ಆ, ನಮ್ಮ ಅತ್ತೆ ಯಾಕೋ ಈ ಕಡೆಗೆ ನೋಡ್ತೈತೆ, ಆಮ್ಯಾಗ ಸುಮ್ಮನೆ ಬಂದು ಬಡ್ಕತಾ ಇದೆ, ಅದು ಇದು ಅಂತವ ಬಡ್ಕತಾ ಇರ್ತದೆ. ಆಮ್ಯಾಗ ಮಾಡ್ತೀನಿ ಸಂಜೆಗೆ, ಆಯಿತಾ? ಅಲ್ಲಿ ಹುಡುಗಿ ಆವಾಗಿಂದವ ನೋಡ್ತಾನೆ ಇವನಿ ಫೋನಲ್ಲಿ ಮಾತಾಡ್ಕೊಂಡು ನಿಂತೈತಲ್ಲ, ಈಗ ನೋಡ್ತೇನೋ ನಾನು ನೋಡ್ತಾ ಇವ್ನಿ ಅಂತವ, ಅದಕ್ಕೆ ಆಫ್ ಮಾಡಿ ಇಟ್ಬಿಡ್ತು. ಹಾಂ ಆ ಪಾಪ ಆ ಜಯ ಒಬ್ಳೇ ಕೆಲಸ ಮಾಡ್ತಾವಳಲ್ಲ ಆಟೋ ತಿಂದವ, ಹೋಗೊಂದಿಟ್ಟು ಏನಾದ್ರು ಸಹಾಯ ಮಾಡೋಣ ಅಂತ ಇಲ್ವಲ್ಲ ಈ ಹುಡುಗಿಗೆ. ಹಾಂ ಇಲ್ಲಿ ಏನು ಮಾಡ್ತೈತಿ ಹುಡುಗಿ ನಿಂತ್ಕೊಂಡು ಅಂತ ಇರ್ತೀನಿ. ಹಾಂ ಇದು ಯಾರ್ಯಾರ ಜೊತೆನೂ ಫೋನಲ್ಲಿ ಮಾತಾಡ್ಕೊಳ್ಳೋದು ಅದು ಇದು, ಫೋನ್ ಇದ್ಬಿಟ್ರೆ ಸಾಕೆ ಹುಡುಗಿಗೆ. ಹಾಂ ಪ್ಯಾಟಿಗಿದ್ದಾಗಂತೂ ಏನು ಕೆಲಸ ಮಾಡೋಕ್ಕಿಲ್ಲ, ಗಂಡನೇ ಎಲ್ಲ ಮಾಡ್ಕೊಡ್ತಾನೆ. ಇಲ್ಗಾದ್ರೂ ಅತ್ತೆ ಮನೆಗಾದ್ರೂ ಬಂದಾಗ ಒಂದಿಟ್ಟು ಕೆಲಸ ಮಾಡುವಂತ ಇಲ್ವಲ್ಲ ಹುಡುಗಿ. ಹಾಂ ಏನು ಬುದ್ಧಿ ಕಲ್ತವಳು ಏನೋ ಕಣವ. ಹ್ಞೂ ನೋಡುಮ ಕೇಳುಮ, ಅದ್ಯೋ ನೀನು ಹೇಳ್ತಾಳೆ ನೋಡುಮ. ಅಮ್ಮಣಿ, ಲೇ ಅಮ್ಮಣಿ, ಇದ್ಯಾಕ್ಲೆ ಇಲ್ಲಿ ನಿಂತಿದ್ದೀ ಹಿಂಗೆ? ಏ ಅತ್ತೆ, ಮೊದಲಿಗೆ ನನ್ನ ಹೆಸರು ಅಮ್ಮಣಿ ಅಲ್ಲ, ಹಾಂ ನನ್ನ ಹೆಸರು ಆಸಾ ಅಂತವ, ಆಸಾ ಅಂತ ಕರೀರಿ ಸರಿಯಾಗಿ. ಆ, ಅದೇನದು ಒಳ್ಳೆ ಅಮ್ಮಣಿ ಗಿಮ್ಮಣಿ ಅಂದ್ಕೊಂಡು. ಹಾಂ ನನ್ನ ಅಪ್ಪ ಅಮ್ಮ ಹೆಸ್ರಿಟ್ಟವ್ರು ನನಗೂ. ಅಯ್ಯಯ್ಯಯ್ಯಯ್ಯೋ, ಏನು ಸೀಮೆಗಿಲ್ದಿದ್ದ ಹೆಸ್ರಿಟ್ಬಿಟ್ಟವ್ರು ಇವಳಿಗೆ. ಅಮ್ಮಣಿ ಅಂದ್ಬಿಟ್ರೆ ಏನಾಗೋಯ್ತು? ಹಾಂ ನಮ್ಮ ಹಳ್ಳಿ ಕಡೆ ಎಲ್ಲರೂ ಹಂಗೆ ಕಣವ ಕರೆಯೋದು. ಹಾಂ ಅಮ್ಮಣಿ ಅಂದ್ರೆ ಏನು ಬೈಯೋದಲ್ಲವ, ಹಾಂ ಕರಿಯೋದೇ ಹಂಗೆ. ಹಾಂ ಯಾಕೆ ನಮ್ಮ ಜಯನೂ ಹಂಗೆ ಕರಿಯಲ್ವ ನಾನು ಅಮ್ಮಣಿ ಅಂತವ? ಓಹೋ ಏನಾಗೋಯ್ತು ಇವಳು ಅಮ್ಮಣಿ ಅಂದಿದ್ದಕ್ಕೆ. ಏನೂ ಇಲ್ಲ ಕಣತೆ, ನೀವು ಸರಿಯಾಗಿ ಕರಿಯೋದಿದ್ರೆ ಕರೀರಿ, ಇಲ್ಲ ನನ್ನ ಹೆಸ್ರನ್ನ ಕರೀಲೇಬೇಡಿ ನೀವು, ಸುಮ್ಕಿತ್ತು ಬಿಡಿ. ಓಹೋ ಸರಿ ಕಣ್ ಬಿಡವ, ಇನ್ನು ಯಾಕೆ ಕರಿಯೋಣ ನಿನ್ನ ಹೆಸ್ರನ್ನ? ಬೆಳಿಗ್ಗಿಂದವ ಎಲ್ಲರಿಗೂ ಫೋನ್ ಮಾಡಿ ಮುಗೀತು, ಇನ್ನೂ ಏನು ಮಾಡಬೇಕು? ಇನ್ಯಾರಿಗಾರು ಬಾಕಿ ಇದ್ರೆ ಮಾಡ್ತಿರತ್ತಾಗ ನಿಂತ್ಕೊಂಡು. ಅಲ್ಲ ಕಣತೆ, ನಾನು ಫೋನಲ್ಲಿ ಮಾತಾಡಿದ್ರೆ ನಿಮ್ಮ ಬಾಯಿ ಏನಾದ್ರು ನೋವು ಬರ್ತೈತೆ? ಹಾಂ ಏನು ಒಳ್ಳೆ ಏನು ವ್ಯಂಗ್ಯ ಮಾಡೆಲ್ಲ ಮಾತಾಡ್ತೀಯಲ್ಲ ನೀವು. ಹಾಂ ಫೋನಲ್ಲಿ ಮಾತಾಡ್ತಾ ಇದ್ದೀ, ಇನ್ಯಾರಿಗಾದ್ರೂ ಇದ್ರೆ ಮಾತಾಡು ಅಂತವ, ನಾನು ನಿಮಗೆ ತಂದು ಕೊಡ್ತಾ ಇದ್ದೀನಾ ನೀವು ಮಾತಾಡಿ ಅಂತವ? ನನ್ನ ಪಾಡಿಗೆ ನಾನು ಮಾತಾಡ್ಕೊಂಡು ಓಡಾಡ್ತಿದ್ರೆ ನಿಮ್ಗೇನತ್ತೆ ಸಂಕಟ? ಆ ಏನು ಸಂಕಟ ಅಂತವ ಎಲ್ಲ ಕೇಳ್ತೀಯನ್ಲೇ ನೀನು? ಹಾಂ ಎಷ್ಟಿರ್ಬೇಕು ನಿನಗೆ ಅಂತವ ಕೊಬ್ಬು? ಹಾಂ ಅತ್ತಿ ಮನೆಗೆ ಬಂದಿದ್ದೀನಿ, ಒಂದಿಟ್ಟು ಸಹಾಯ ಮಾಡೋಣ, ಪಾಪ ಜಯ ಒಬ್ಳೇ ಮಾಡಿ ಮಾಡಿ ಸಾಯ್ತವಳಲ್ಲ ಇಷ್ಟು ವರ್ಷದಿಂದವ. ಹಾಂ ಒಂದು ದಿನನಾದ್ರೂ ನೀನು ಅಡುಗೆ ಮನೆ ಕಡೆಗೆ ತಿರುಗಿ ನೋಡಿದೀಯೆ? ಹಾಂ ನಮ್ಮ ಅಡುಗೆ ಮನೆ ಹೆಂಗೈತೆ ಅಂತನೂ ಗೊತ್ತಿಲ್ವಲ್ಲ ನಿನಗೆ? ಹಾಂ ಏನಾದ್ರೂ ಕೆಲಸ ಮಾಡುಮ, ಅಲ್ಲಿ ಬೆಂಗಳೂರಲ್ಲಂತೂ ಮಾಡೋಕ್ಕಿಲ್ಲ ಬಿಡು ನೀನು, ನನಗೆ ಗೊತ್ತು. ಹಾಂ ನಿನ್ನ ಗಂಡನೇ ಎಲ್ಲ ಮಾಡಿಕೊಡ್ತಾನೆ. ಹಾಂ ಅವನೊಬ್ಬ ಹೆಂಡ್ತಿ ಸರ್ಗಿಟ್ಕೊಂಡು ತಿರುಗ್ತಾ ಇರ್ತಾನೆ. ಹಾಂ ಅವನೇ ಎಲ್ಲ ಮಾಡಿಕೊಡ್ತಾನೆ. ಇಲ್ಲಾದ್ರೂ ಅತ್ತೆ ಮನೆಗೆ ಬಂದಮೇಲೆ ಒಂದಿಟ್ಟು ಕೆಲಸ ಮಾಡುವ, ಏನಾದರೂ ಹಾಕಂಗೆ ಸಹಾಯ ಮಾಡುವ ಅಂತ ಇಲ್ಲ.
ಆ ಫೋನ್ ಇಟ್ಕೊಂಡು ಓಡಾಡ್ತವಳೆ. ಈಗ ನಾನು ಕೇಳಿದ್ರೆ ನಿಮ್ಗೇನಾದರೂ ಬಾಯಿ ನೋಯ್ತದ ಅಂತೀಯಲ್ಲ ನೀನು. ಆ ಹೆಂಗೆ ಮಾತಾಡೋದು ಕಲ್ತಿದ್ದೀನಿ ನೋಡಿ ನೀನು. ಹಂಗಲ್ಲ ಕಣತೆ, ಹಂಗಾರೆ ನಾವು ಹಬ್ಬಕ್ಕೆ ಬರೋದು ನಿಮಗೆ ಕೆಲಸ ಮಾಡ್ಕೊಡಕ? ಹಾಂ, ಹಂಗೆ ಕೆಲಸ ಮಾಡ್ಕೊಡಕ್ಕೆ ಅಂದಿದ್ರೆ ಕೆಲಸದವ್ರನ್ನೇ ಕಳಿಸ್ತಿದ್ವಲ್ಲತ್ತೆ, ನಾವ್ಯಾಕೆ ಬರಬೇಕಿತ್ತು? ಏನು ಅತ್ತೆ ಮಾವ ಅಂತವ ಪ್ರೀತಿಯಿಂದವ ಅಲ್ಲಿ ಹಬ್ಬ ಮಾಡೋದ್ಬಿಟ್ಟು ಇಲ್ಲಿ ಬಂದರೆ ಹಾಂ ನಿಮ್ಮ ನೋಡಿ ಹೆಂಗೆ ಜೋರಾಗೈತೆ ಅಂತವ. ಹಾಂ, ಎಷ್ಟು ಮಾತಾಡ್ತಿರತ್ತೆ? ಅಲ್ಲ ಕಣವ, ನಿನಗೆ ದೊಡ್ಡವರು ಚಿಕ್ಕವರು ಅಂತ ಒಂಚೂರು ಮರ್ಯಾದೆ ಕೊಡೋದು ಗೊತ್ತಾಗಲ್ವಾ? ಹಾಂ, ಎಷ್ಟು ಮಾತಾಡ್ತೀರಾ ಅಂತ ನನ್ನೇ ಕೇಳ್ತಾ ಇದೆಯಲ್ಲ ನೀನು, ಎಂತಳಿರ್ಬೇಕು ನೀನು? ಆಹಾ ಹಾಂ, ಈಗೇನವ ಪ್ಯಾಟಿಗೆ ಸೇರ್ಕೊಂಡು ಏನೇನೆಲ್ಲ ಕಲ್ತಿದ್ದೀನಿ ನೋಡಿ ನೀನು. ಇದ್ನೇ ಕಲ್ಸ್ಕೊಟ್ಟಿರೋದು ನಿಮ್ಮ ಅಪ್ಪವ್ವ? ಹಾಂ, ಹಿಂಗೆ ಮಾತಾಡು ನಿಮ್ಮ ಅತ್ತೆ ಮಾವಂಗೆ ಅಂತವ. ಹಾಂ, ಒಂದು ಕೆಲಸ ಆ ಕಡೆಯಿಂದ ಈ ಕಡೆಗೆ ಮಾಡೋದಿಲ್ಲ, ಒಂದು ಕಡ್ಡಿ ಆ ಕಡೆಯಿಂದ ಈ ಕಡೆಗೆ ಎತ್ತಿಡೋದಿಲ್ಲ ನೀನು. ಹಾಂ, ಮಾತು ಮಾತ್ರವ ಚಂದಾಗಾಡ್ತೀನಿ ನೋಡಿ ನೀನು. ಬೆಳಗ್ಗಿಂದವ ಪಾಪ ಜಯ ಒಬ್ಳೆಯ ತಿಂಡಿನೂ ಮಾಡೋಳೆ, ಎಲ್ಲ ಮಾಡ್ತಾವಳೆ. ಹಾಂ, ಕುತ್ಕೊಂಡು ತಿಂಡಿ ಎಲ್ಲವ ಬೇಯಿಸ್ತವಳೆ ಅಡುಗೆ ಮನೇಲಿ. ಹಾಂ, ನೀನು ಪಾಡಿಗೆ ನೀನು ಫೋನಲ್ಲಿ ಮಾತಾಡ್ಕೊಂಡು ಓಡಾಡ್ತಾ ಇದ್ದೀ ಇಲ್ಲಿ. ಅದು ಅಲ್ದಲೇ ಫೋನಲ್ಲಿ ನಾನು ಕೇಳಿಸ್ಕೊಂಡು ಏನು ಹೇಳ್ತಾ ಇದ್ದೆ ಅಂತವ, ಟಿ ಬಿ ಇಲ್ಲ, ಇಲ್ಲಿ ಇರೋಕ್ಕಾಗಕ್ಕಿಲ್ಲ, ಬೆಂಗಳೂರೇ ಚಂದ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದೀಯ ಕುತ್ಕೊಂಡು. ಅಯ್ಯೋ ಹ್ಞೂ ಕಣತೆ, ನಮ್ಗಳಿಗೆಲ್ಲವ ಬೆಂಗಳೂರು ಅಡ್ಜಸ್ಟ್ ಆಗಿರೋದ್ರಿಂದ ಇಲ್ಲಿ ಬಂದು ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಹಾಂ, ಆಮೇಲೆ ಅಕ್ಕ ಒಲೆಲೇ ಮಾಡ್ತಾರೆ ಅಡುಗೆ ಎಲ್ಲವ. ಹಾಂ, ನನಗೆ ಒಲೆಲೆಲ್ಲವ ಮಾಡೋಕ್ಕಾಗಕ್ಕಿಲ್ಲ, ನನಗೆ ಧೂಳು ಗೀಳೆಲ್ಲವ ಆಗಲ್ಲ. ನಮ್ಮ ಮನೇಲಿ ಹಂಗೆಲ್ಲ ಹೇಳ್ಕೊಟ್ಟಿಲ್ಲ ಕಣತೆ. ನಮ್ಮ ಮನೇಲಿ ಬಡವರೇ ಇರಬೇಕು, ಆದ್ರೂ ಚಂದಾಗಿ ಸಾಕವ್ರು ನಮ್ಮನ್ನ. ಹಾಂ, ಒಂದಿಲ್ಲ ಅಂತ ಹೇಳಿಲ್ಲ ನಮ್ಮಪ್ಪ ಇದುವರೆಗೂ, ಹಂಗೆ ಸಾಕೈತಿ. ನಮ್ಮವ್ವ ನನ್ನ ಒಂದಿನೂ ಅಡುಗೆ ಮನೆಯೊಳಗೆ ಸೇರಿಸಿಲ್ಲ. ಹಾಂ, ಎಲ್ಲ ಕೆಲಸನೂ ಅವ್ವನೇ ಮಾಡ್ಕೊತಿತ್ತು ಗೊತ್ತೇ. ಓ, ನನ್ನೂ ರಾಣಿ ಹಂಗೆ ಸಾಕಿರೋದು. ಏನು ನಿಮ್ಕಿನ್ನ ಒಂಚೂರು ಬಡವರು ಇರ್ಬೋದೇನೋ ಅಷ್ಟೇ. ಅಂತ ಹಂಗಂತವ ಬೀದಿಗೆ ಬಿಟ್ಟಿಲ್ಲ ನಮ್ಮನೇನು. ನೀನು ಹೆಂಗಾರು ಮಾಡ್ಕೊಳ್ಳೆ, ಅದು ನಿನ್ನ ತವ್ರ ಮನೆ. ಹಾಂ, ಹೆಂಗಾರು ಮಾಡ್ಕೊಂಡು ಹಾಳಾಗಿ ಹೋಗಿ. ಹಾಂ, ನೀನಾದರೂ ಮಾಡ್ಕೊ, ನೀವು ಅವ್ವಾದರೂ ಮಾಡ್ಕೊ, ನಿಮ್ಮ ಅಪ್ಪ ಆದರೂ ಮಾಡ್ಕೊಳ್ಳಿ, ಯಾರಾದರೂ ಕೆಲಸ ಮಾಡ್ಕೊಳ್ಳಿ. ಇಲ್ಲಿಗೆ ಅತ್ತೆ ಮನೆಗೆ ಅಂತ ಬಂದಮೇಲೆ ಎಲ್ಲ ಕೆಲಸವ ಮಾಡಬೇಕು. ಹಾಂ, ಎಲ್ಲ ಆಗಲಿಲ್ಲ ಅಂದರೆ ಚೂರು ಪಾರಾದರೂ ಮಾಡಬೇಕು. ಆಯಿತು, ನಿನ್ಗೆ ಅಡುಗೆ ಮನೆಗೆ ಹೋಗೋಕ್ಕಾಗಕ್ಕಿಲ್ಲ ತಾನೆಯ? ಹಾಂ, ಅಲ್ಲಿಗೆ ಹೋಗ್ಬೇಡ, ಇಲ್ಲೇ ನೆಲಗಿಲ್ಲ ಒರೆಸ್ಕೊಡು. ಆ ಕಸ ಗಿಸ ಕೂಡಿಸಿ ನೆಲ ಒರೆಸ್ಕೊಡು, ಇಲ್ಲ ಪಾತ್ರೆ ಆಟೋ ಒಂದು ಬಿದ್ದವೆ, ಹೋಗಿ ಪಾತ್ರೆನಾದ್ರೂ ತೊಳಿ. ನನ್ಗೆ ಆಗಕ್ಕಿಲ್ಲ ಕಣತೆ, ಸುಮ್ಕೆ ನನ್ನ ತಲೆ ತಿಂತಿರ್ಬೇಡಿ ನೀವು. ಏ ಬೆಳ್ ಬೆಳಿಗ್ಗೆನೇ ಒಳ್ಳೆ ಬಂದಿಲ್ಲ, ನಾನು ತಲೆ ತಿನ್ಕೊಂಡು ಕೂತವ್ರೆ ಒಳ್ಳೆ. ಏ ಥೂ, ಅದಕ್ಕೆ ಬರಬಾರ್ದು ಅನ್ನೋದು ಹಳ್ಳಿಗಿಳ್ಳಿಗೆಲ್ಲವ. ಏ ಬರಲಿ, ನನ್ನ ಗಂಡ ಐತಿ ನಿಮಗೆ. ಏ ಎಷ್ಟು ಹೇಳ್ತೀನಿ ನಾನು, ಹೋಗೋಕ್ಕಿಲ್ಲ ಕಣ್ರಿ, ಬರೋಕ್ಕಿಲ್ಲ ಅಲ್ಲಿಗೆ, ಆ ಹಳ್ಳಿಲಿ ಒಳ್ಳೆ ನನಗೆ ಅಡ್ಜಸ್ಟ್ ಆಗೋಕ್ಕಿಲ್ಲ, ನಿಮ್ಮ ಅಮ್ಮನೂ ಹಂಗೆ ಆಡ್ತದೆ ಅಂತ ಹೇಳ್ತಾ ಇರ್ತೀನಿ. ಆದ್ರೂ ಕೇಳ್ದಂಗೆ ಬಾರೆ ವರ್ಷಕ್ಕೊಂದು ಹಬ್ಬ ಹೋಗ್ಬಿಟ್ಟು ಬರುಮ ಅಂತವ ಕರ್ಕೊಬಂದ್ರು ಇಲ್ಲಿಗೆ. ಹ್ಞೂ ಕಣಮ್ಮಿ, ಬೆಂಗ್ಳೂರ್ನಾಗೆ ಚಂದಾಗಿ ನಿನ್ನ ಗಂಡ ಮಾಡಿರ್ತಾನೆ, ತಿನ್ಕೊಂಡು ತಿನ್ಕೊಂಡು ಅಲ್ಲೇ ಇದ್ಬಿಡೋ ತೆಗಿ. ಹಾಂ, ಇನ್ಯಾಕೆ ನಿನ್ಗೆ ಅತ್ತೆ ಮಾವ ಎಲ್ಲವ? ಹಾಂ, ನೀನೇನಾದರೂ ಬೆಂಗ್ಳೂರಿಗೆ ಹೋಗ್ದಂಗೆ ಇಲ್ಲಿ ಇದ್ದಿದ್ರೆ ನಮ್ಗೆ ಇಟ್ಟಾಗ್ತಿದ್ದೆ ಅಲ್ಲೇ ನೀನು. ಹಾಂ, ಓಹೋ, ಈಗಲೇ ಬರೋದೆಂದು ಎರಡು ದಿನಕ್ಕೆ ಅಲಾಡ್ಸ್ಕೊಂಡು ಓಡಾಡ್ತಿರ್ತಿ. ಹಾಂ, ಅದುವೇ ನೆಟ್ಟಿಗೆ ಒಂದು ಸೀರೆ ಉಟ್ಕೊಳಕ್ಕೂ ಬರೋಕ್ಕಿಲ್ಲ ನಿನಗೆ. ಆ ಚೂಡಿದಾರ ಅದೇನೋ ನೇತಾಕತ್ತೀಯ, ಆ ಬರೋ ಹೋಗೋ ಜನಗಳದು ಏನಂತಾರೋ ಏನೋ ಅನ್ನಂಗೆ ಆಗಿರ್ತದೆ ನನಗೆ. ಹೋಗ್ಲಿ ಬಿಡಪ್ಪ, ಏನೋ ತೆಗಿ ಏನೋ ಆ ಕಳೆ ತೆಗಿ ಅಂತವ ಸುಮ್ಮನಿದ್ರೆ ಹಾಂ ಹಿಂಗೆ ಬೇರೆ ಮಾತಾಡೋದು ಕಲ್ತಿದ್ಯಾ? ಹಾಂ, ದೊಡ್ಡವರು ಚಿಕ್ಕವರು ಅಂತವ ಒಂದೀಟು ಬೆಲೆ ಕೊಡೋದು ಕಲ್ತ್ಕೋ.
ಅತ್ತೆ, ನೀವು ಹೆಂಗೆ ಬೆಲೆ ಕೊಡಬೇಕು ಯಾರ್ಯಾರಿಗೆ ಅಂತವ ನನಗೆ ಹೇಳ್ಕೊಳಕ್ಕೆ ಬರಬೇಡಿ. ನನಗೆ ಗೊತ್ತು ಹೆಂಗೆ ಹೆಂಗೆ ಯಾರ್ಯಾರನ್ನ ನೋಡ್ಕೋಬೇಕು ಅಂತವ. ಆಮೇಲೆ ನಾನು ಚೂಡಿದಾರ ಹಾಕಿದ್ರೆ ನಿಮಗೇನು? ನಿಮ್ಮಂಗೆ ಸೀರೆ ಹಾಕೊಂಡು ಹೊಟ್ಟೆ ಬಿಟ್ಕೊಂಡು ಓಡಾಡ್ತಾ ಇದ್ದೀನ ನಾನು? ಇಲ್ಲ ತಾನೆಯ? ಆ ಚೂಡಿದಾರ ಹಾಕೊಂಡು ಮೈ ಮುಚ್ಕೊಂಡಿಲ್ವಾ? ಆ, ಎಲ್ಲರೂ ಏನಾದ್ರು ಕಾಣ್ತಿದ್ದದ? ಇನ್ನೂ ಸೀರೆ ಉಟ್ಕೊಂಡ್ರೆ ಹೊಟ್ಟೆ ಗಿಟ್ಟೆಲ್ಲವ ಕಾಣ್ತದೆ. ಹಾಂ, ಅಂಥದ್ರಲ್ಲಿ ನನಗೆ ಹೇಳಕ್ಕೆ ಬಂದ್ಬಿಡ್ತಾರೆ. ಓಹೋ, ಏನು ಇವ್ರು ಸೀರೆ ಇಟ್ಕೊಂಡು ಹೊಟ್ಟೆ ಬಿಟ್ಕೊಂಡು ಓಡಾಡ್ತಿರ್ಬೇಕಿದೇನೋ ನಾನು. ಆಮೇಲೆ ನನಗೆ ಕೆಲ್ಸ ಗಿಲ್ಸ ಎಲ್ಲವ ಮಾಡೋಕೆ ಬರೋಕ್ಕಿಲ್ಲ ಕಣತೆ. ನಾನು ಬೆಳ್ದಿರೋದು ಹಂಗೆಯ, ನಾನು ಇರೋದು ಹಂಗೆಯ. ನಾನು ನಮ್ಮ ಮನೇಲಿ ಮಾತ್ರವ ಕೆಲಸ ಮಾಡೋದು, ಇಲ್ಲಿಗೆ ಬಂದಾಗ ಮಾಡೋಕ್ಕಿಲ್ಲ. ನಿಮ್ಮ ಇಷ್ಟ, ಏನಾದರೂ ಮಾಡ್ಕೊಳ್ಳಿ. ಬರಬೇಡಿ ಅಂದರೆ ಮುಂದಿನ ಕಿತ್ತಿಂದ ಬರೋದಿಲ್ಲ ಅಷ್ಟೇ. ಯವ್ವಿ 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 ಯವ್ವಿ, ಏನು ಮಾತಾಡೋದು ಕಲ್ತಿದ್ಯಾ ನೀನು? ಒಂಚೂರಾದರೂ ಬೆಲೆ ಕೊಡ್ತೀಯ ನೀನು? ಹಾಂ, ನಾನು ಸೊಂಟ ಬಿಟ್ಕೊಂಡು ಓಡಾಡ್ತಾ ಇದ್ದೀನಾ? ಹಾಂ, ಏನೇ ನಿಂದು ಬಾಯ ಬಚ್ಲೆ? ಹಾಂ, ಹಂಗೆ ಮಾತಾಡ್ತೀಯಲ್ಲ ನೀನು? ಹಾಂ, ಏನು ಸೀರೆ ಉಟ್ಕೊಬಿಟ್ರೆ ಸೊಂಟ ಬಿಟ್ಕೊಂಡು ಓಡಾಡಾರ ಎಲ್ಲರೂ? ಹಾಂ, ಹಂಗಾರೆ ಸೀರೆನೇ ಉಟ್ಕೋಬಾರ್ದು ಹೆಂಗಸ್ರು? ಹಂಗಲ್ಲ ಕಣತೆ, ಮತ್ತು ನೀವು ಯಾಕೆ ನನ್ನ ಬಟ್ಟೆ ಬಗ್ಗೆ ಮಾತಾಡಿದ್ರಿ? ಅದಕ್ಕೆ ನಾನು ಹಂಗಂದಿದ್ದು. ಹಾಂ, ನಾನು ಎಲ್ಲ ಮುಚ್ಕೊಂಡೆ ಓಡಾಡ್ತಾ ಇದ್ದೀನಿ ತಾನೇ. ನಾನೇನು ಪ್ಯಾಂಟು ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ದೀನ? ಇಲ್ಲ ಚಡ್ಡಿ ಗಿಡ್ಡಿ ಹಾಕೊಂಡಿದ್ದೀನೋ? ಹಾಂ, ಚೂಡಿದಾರ ಹಾಕೊಂಡು ನ್ಯಾಯವಾಗಿ ವೇಲ್ಗೀಲೆಲ್ಲವ ಸುತ್ಕೊಂಡಿದ್ದೀನಿ. ಆದ್ರೂ ನೀವು ಬಂದು ಹಂಗಂತಂದರೆ ನನಗೆ ಸಿಟ್ಟ ತಕ್ಕಿಲ್ವೇ? ನಾನು ಏನು ನೋಡಕ್ಕಂತ ನೋಡ್ತೀನಿ, ಹಿಂಗೆ ಆಡ್ತಾಯಿರಿ. ಮನೆ ಭಾಗ ತಗೊಂಡು ಹೋಯ್ತಾ ಇರ್ತೀವತ್ತೆ ಸುಮ್ಕೆ, ಇನ್ಯಾವತ್ತೂ ಈ ಕಡೆಗೆ ತಿರ್ಗಿ ನೋಡೋಕ್ಕಿಲ್ಲ ನೀವು. ಹಾಂ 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 ಹಾಂ, ಇಲ್ಲಿವರೆಗೂ ಬಂದೇನು ನೀನು? ಹಾಂ, ಮನೆ ಭಾಗದವರೆಗೂ ಬಂದಿದ್ಯಾ ನೋಡು. ಹಾಂ ಆ ಒಂದು ಕೆಲಸ ಮಾಡವಯ್ಯ ಅಂತ ಹೇಳಕ್ಕೆ ಬಂದರೆ ಏಟೆಲ್ಲ ಮಾತಾಡ್ತಾ ಇದ್ದೀನಿ ನೋಡು. ಹಾಂ, ನಾನು ಬಟ್ಟೆ ಬಗ್ಗೆ ಮಾತಾಡಿದೆ, ಹಾಂ ಸೊಂಟ ಬಿಟ್ಕೊಂಡು ಓಡಾಡ್ತೀರಾ ಅಂತಿದ್ಯಾ? ಹಾಂ, ಇವಾಗ ಅದು ಏನೋ ಭಾಗದ ಬಗ್ಗೆನೂ ಮಾತಾಡ್ತಾ ಇದೆಯಾ? ಹ್ಞೂ, ಓ ಬೆಳ್ದಿದ್ಯಾ ಕಣವ ನೀನುವೇ. ಅಲ್ಲ ನೀನು ಹಾಂ ಏನು ಹುಡ್ತಾಗಿಂದವ ಬೆಂಗಳೂರಲ್ಲೇ ಇದ್ದವಳ ನೀನು? ಹಾಂ, ನಿಮ್ಮ ಹಳ್ಳೀಲಿ ಏನು ಇರಲಿಲ್ವೇ ಅಲ್ಲಿ? ಹಾಂ, ಹುಡ್ತಾಗಿಂದವ ಹಳ್ಳೀಲಿ ಇದ್ಬಿಟ್ಟು ಇವಾಗೆಲ್ಲವ ನನ್ನ ಮಗ ಬೆಂಗಳೂರು ಕರ್ಕೊಂಡು ಹೋಗಿರೋದಕ್ಕೆ ಬೆಂಗಳೂರು ನೋಡ್ಬಿಟ್ಟು ಈಗ ಬೆಂಗಳೂರು ಹುಡುಗಿ ಹಂಗೆ ಆಡೋಕೆ ಕಲ್ತಿದ್ಯಾ? ಹಾಂ, ಏನು ಹುಟ್ಟು ಬೆಳ್ದು ಎಲ್ಲವ ಬೆಂಗಳೂರಲ್ಲೇ ಇದ್ದಳೇನೋ ಅನ್ನೋವಂಗೆ ಆಡ್ತೀಯಲ್ಲ ನೀನು, ಎಂತಳಿರ್ಬೇಕು ನೀನು? ಅಯ್ಯೋ ಅತ್ತೆ, ಹಂಗಂತವ ಹಳ್ಳಿಲೇ ಬೆಳ್ದಿದ್ದೀವಿ ಅಂತ ಹಳ್ಳಿ ಮುಕ್ರಂಗೆ ಆಡೋಕ್ಕಾಯ್ತದ? ಹಾಂ, ನೀವು ಇವಾಗ ನೋಡಿ ಹಳ್ಳಿ ಮುಕ್ರಂಗೆ ಆಡ್ತಾ ಇಲ್ವಾ ನೀವು? ಏನದು ಹಮ್ಮಿ ಗಿಮ್ಮಿ ಅನ್ಕೊಂಡಿಲ್ಲವ, ಹಂಗೆ ಇರೋಕ್ಕಾಯ್ತದ ನಾವು? ಹಾಂ, ನನ್ನ ಮಗಳು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇರೋದು. ಹಾಂ, ಅಲ್ಲಿಗೇನಾದ್ರು ಹೋಗಿ ಅಮ್ಮಿ ಗಿಮ್ಮಿ ಅಂದರೆ ಓಡಿಸ್ತಾರೆ ಸ್ಕೂಲಿಂದ ಆಚೆಗೆ. ಅಯ್ಯೋ, ನಿಮ್ಗೇನು ಗೊತ್ತಾದದ ಅದೆಲ್ಲವ? ಹಾಂ, ನನ್ನ ಮಗಳದು ಸ್ಕೂಲ್ ಫೀಸ್ ಎಷ್ಟು ಅಂತ ಗೊತ್ತಾ ನಿಮಗೆ? ಲಕ್ಷ ಕಟ್ಟಬೇಕು ಕಣತೆ ಒಂದು ವರ್ಷಕ್ಕೆ. ಹಾಂ, ಆಟ ದುಡ್ಡು ನೀವು ಯಾವಾಗಲೂ ನೋಡೇ ಇಲ್ವೇನು? ಹ್ಞೂ ಕಣವ, ನಾವೆಲ್ಲಿಂದ ಆಟೊಂದು ದುಡ್ಡು ನೋಡಿದ್ದೀವಿ. ಅಯ್ಯಯ್ಯೋ ಬಿನ್ನಾಡ್ಗಿತ್ತಿ, ನೀನು ಒಬ್ಳೇ ನೋಡಿ ನೋಡಿರೋದು ಆಟದ ದುಡ್ಡ. ಅಯ್ಯಯ್ಯಯ್ಯಯ್ಯಯ್ಯ, ಒಂದು ಕಿತ ನಿಮ್ಮ ಮಾವ ರೇಷ್ಮೆ ಮಾರು ಬಂದರೆ ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಬರ್ತದೆ, ಅದೇನು ಗೊತ್ತು ನಿನಗೆ? ಅದೇ ಪ್ಯಾಟಿಲಿ ಒಂದಿಟ್ಟು ತಳ್ಕೊ ಬಳ್ಕೊ ಮಾಡ್ಕೊಂಡು ಓಡಾಡ್ಬಿಟ್ರೆ ಅವ್ರ ಹತ್ರನೇ ದುಡ್ಡಿರ್ತದೆ ಅಂತ ಅನ್ಕೊಬಿಟ್ಟಿದ್ದಿ ನೀನು. ಅಲ್ಲ, ಏನು ನೀನೇನು ದುಡಿಯೋಕೆ ಹೋಯ್ತಾ ಇದ್ದೀ ಏನು? ಹಾಂ, ನನ್ನ ಮಗ ತಾನೇ ದುಡ್ಡು ದುಡ್ಡು ತಗೊಬಂದು ಹಾಕ್ತವನೆ, ತಿನ್ಕೊಂಡು ಮನೇಲಿ ಇದ್ಕೊಂಡು ನೋಡಿ ನಿನಗೆ ಕೊಬ್ಬೆಚ್ಚಾಗಿರೋದ. ಬರ್ಲಿರು ನನ್ನ ಮಗ ಐತೆ ನಿನಗೆ ಹೇಳ್ತೀನಿ ಸರಿಯಾಗಿ. ಓ, ತಿನ್ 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 ತಿಂದು ಕೊಬ್ಬೆಚ್ಚಾಗೈತೆ ಕಣ್ಲ ನಿನ್ನ ಹೆಂಡ್ತಿಗೆ. ಮೊದಲು ತಿನ್ನೋದು ಕಡಿಮೆ ಮಾಡಿಸು ಅಂತ ಹೇಳ್ತೀನಿರು. ಹಾಂ, ಹಿರಿಯರು ಕಿರಿಯರು ಅಂತ ನೋಡೋಕ್ಕಿಲ್ಲ, ಹೆಂಗೆ ಬೇಕಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅದೇನೋ ಬೆಂಗಳೂರಲ್ಲಿ ಸೇರ್ಕೊಂಡು ಹಳ್ಳಿ ಆಗಕ್ಕಿಲ್ವಂತ ಇವಳಿಗೆ. ಹಾಂ, ಒಂದು ಕೆಲಸ ಮಾಡ್ಕೊಡಮ್ಮ ಅಂತ ಇಲ್ಲ. ಪಾಪ ನಿಮ್ಮ ಅತ್ತಿಗೆ ಬೆಳಗಿಂದವ ಅಷ್ಟೊಂದು ಕೆಲಸ ಮಾಡಿದ್ರು ಒಂದು ಕೆಲಸ ಮಾಡಿಲ್ಲ ಅಂತವ ಹೇಳ್ತೀನಿ ಇರು ಬಂದ್ಲಿ.
ಅಯ್ಯೋ ಹೇಳಿ ಅತ್ತೆ, ನಾನು ಹೇಳ್ತೀನಿ. ನನಗೇನು ಹೇಳಕ್ಕೆ ಬರೋಕಿಲ್ವಾ ಅಥವಾ ನನಗೇನು ಬಾಯಿಲ್ವಾ? ನೀವೇನಂದ್ರಿ ಅಂತವಾ ನಾನು ಹೇಳ್ತೀನಿ. ಯಾರ ಪರವಾಗಿ ಮಾತಾಡ್ತಾರೆ ನೋಡೋನಿರಿ. ಹ್ಞೂ ನೋಡೋನೀರು ಬರಲಿ, ಗೊತ್ತಾಯ್ತದೆ ಯಾರ ಪರವಾಗಿ ಮಾತಾಡ್ತಾನೆ ಅಂತವಾ. ಏನು ನಿನ್ನೆ ಸುಂದ್ರಿ ಸುಂದಿ ಅಂತೀನಿ ಒಪ್ಕೊಬಿಟ್ಟ ನೀನು, ಹಾಂ ಅವಳೇ ಸರಿ ಅಂತವಾ, ಬರ್ಲಿರು ಗೊತ್ತಾಯ್ತದೆ. ಅಯ್ಯೋ ಬರಲಿ ಬಿಡತ್ತೆ, ನಾನೇನು ಹೆದ್ರ್ಕೋಬೇಕಾ? ನಾನೇನು ಯಾರಿಗೂ ಏನೋ ಹೆದ್ರ್ಕೊಂಡು ಬದುಕ್ತಾ ಇಲ್ಲ. ಹಾಂ ನೀವೇ ಇನ್ನು ಹೆದ್ರ್ಕೋಬೇಕು, ಏನಂದನು ಏನೋ ನನ್ನ ಮಗ ಬಂದು ಅಂತವ. ಹಾಂ ನೀವು ಇಷ್ಟೆಲ್ಲ ಮಾತಾಡಿರೋದ್ನೆಲ್ಲವ ಹೇಳ್ತೀನಿ ರೀ. ಆ ಚೂಡಿದಾರ ಹಾಕಬೇಡ, ಸೀರೆ ಉಟ್ಕೊ ಅಂತ ಎಲ್ಲ ಹೇಳಿದ್ರು, ಆಮೇಲೆ ಕೆಲಸ ಮಾಡು ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾವ್ರೆ ಕಣ್ರಿ, ಬೆಂಗ್ಳೂರಿಗೆ ಹೋಗಿ ಸೋಕಿ ಕಲ್ತ್ಕೊಂಡಿದ್ಯಾ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಾವ್ರೆ ಅಂತ ಎಲ್ಲನೂ ಹೇಳ್ತೀನಿ. ಅಯ್ಯೋ ಹೇಳಮ್ಮಿ, ಇನ್ನೇನೇನು ಬೇಕು ಎಲ್ಲನೂ ಸೇರಿಸ್ಕೊಂಡು ಹೇಳು. ಹಾಂ ನನ್ನ ಮಗೇನು ನನಗೇನು ಬೈಯಕ್ಕೆ ಬರೋಕ್ಕಿಲ್ಲ, ನನ್ನ ಮಗಂಗೆ ಗೊತ್ತು ನಾನು ಹೆಂಗೆ ಅಂತವ. ಹಾಂ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತೀನಿ ಸೊಸೆರ್ನ ಅಂತವ ಗೊತ್ತು ನನ್ನ ಮಗನ ಕಣಂತೆ. ನೀನು ಮದುವೆ ಆಗೋಕ್ಕಿಂತ ಮುಂಚೆ ಇಲ್ಲೇ ಇದ್ದನವನು, ಏನು ಇವಾಗೇನೋ ಆ ಮದುವೆ ಆಗಿ ಒಂದಿಟ್ಟು ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದೀರಿ ಅಂತವ. ಹಾಂ ಅವನೇನು ನನ್ನೇನು ಮರ್ತೋಗಿಲ್ಲ, ಅವ್ನಿಗೆ ಗೊತ್ತೈತೆ ಕಣಂತ ನಾನು ಹೆಂಗೆ ಅಂತವ.
ಅಲ್ಲ, ಇವ ಅತ್ತೆನೂ ಆಸನೂ ಇದು ಯಾಕೆ ಹಿಂಗೆ ಜಗಳಾಡ್ತವ್ರೆ? ಆ ಬೆಳಿಗ್ಗಿಂದವ ಯಾಕೆ ಹಿಂಗೆ ಕಚಪಚ ಅಂತವ್ರಲ್ಲ? ಆ ಪಾತ್ರೆ ತೊಳೆ ತನಕವ ಕೇಳಿಸ್ತೈತಲ್ಲ, ಇತ್ಲು ತನಕವ ಇಟ್ ಜೋರಾಗಿ ಜಗಳಾಡ್ತವ್ರಲ್ಲ, ಅಕ್ಕಪಕ್ಕದ ಮನೆಯವ್ರಿಗೆ ಏನು ಅನ್ಕೋಬೇಕು? ಆ ಹಬ್ಬದ ಟೈಮಲ್ಲಿ ನಿಂಗೆ ಯಾಕೆ ಹಿಂಗೆ ಜಗಳಾಡ್ತಿರ್ಬೇಕು ಇದು ನಮ್ಮ ಅತ್ತೆ? ಏನಾಯ್ತು ಅಂತ ಹೇಳೋಣ ಇವ್ರಿಬ್ರಿಗೂ. ಅತ್ತೆ, ಆಸಾ, ಇದು ಯಾಕೆ ಹಿಂಗೆ ಜಗಳಾಡ್ತಿದ್ದೀರಿ ಆವಾಗ್ಲಿಂದವ? ಆ ನಾನು ಅಲ್ಲಿ ಪಾತ್ರೆ ತೊಳಿತಾ ಇದ್ರೆ ಅಲ್ಲಿವರೆಗೂ ಕೇಳಿಸ್ತೈತಲ್ಲ ಕೂಗು, ಇದು ಯಾಕೆ ಹಿಂಗೆ ಜಗಳಾಡ್ತಿದ್ದರು ಅಂತವ ಬಂದಿದ್ದೀನಿ ನೋಡಕ್ಕೆ. ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಇಬ್ರು? ಏನಾಯ್ತು ನಿಮ್ಮಿಬ್ರಿಗೂ?
ಅಯ್ಯೋ ಜಯ, ಏನಿಲ್ಲ ಕಣ್ಲೆ. ಹಾಂ ನಾನು ಆ ಕಡೆಯಿಂದವ ಬಂದ, ಆ ಕೆರಿತ ಹೋಗಿದ್ದೆ, ಕೆರಿತವಿಂದ ಬಂದೆ. ಬಂದು ನೋಡಿದ್ರೆ ಇವಳು ಫೋನಲ್ಲೇ ಮಾತಾಡ್ತಿದ್ಲು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕಾಪಿ ಕುಡ್ದಾದ್ಮೇಲೆ ನೋಡಿದೆ, ಆಗಲೂ ಅದು ಯಾರ ಜೊತೆನೋ ಫೋನಲ್ಲೇ ಮಾತಾಡ್ತಿದ್ಲು. ಆಮೇಲೆ ಇನ್ನೇನು ತಿಂಡಿ ತಿಂದಾದ್ಮೇಲೂ ಒಂದ್ಸರಿ ನೋಡಿದೆ, ಆಗಲೂ ಫೋನಲ್ಲಿ ಮಾತಾಡ್ತಾಯಿದ್ಲು. ತಿಂಡಿ ತಿನ್ಕೊಂಡು ತಿನ್ಕೊಂಡೇ ಮಾತಾಡ್ತಾವಳೆ, ಅದುವೇ ತಿಂಡಿನೂ ತಿಂತಾ ಇಲ್ಲ, ಬರೀ ಆ ಕಡೆ ಈ ಕಡೆ ನೋಡ್ಕೊಂಡು ಮಾತಾಡ್ಕೊಂಡು ಮೇಲೆ ಮೆಲ್ಲಕ್ಕೆ ಆ ಈ ಸ್ಪೂನಲ್ಲಿ ಇಟ್ಕೊಂಡು ತಿಂತಾವಳೆ ಕೂತ್ಕೊಂಡು. ಹಾಂ ಮಾತಾಡ್ಕೊಂಡು ಮಾತಾಡ್ಕೊಂಡೆಯ ಆಯಿತಾ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಬಂದು ನೋಡಿದ್ರೆ ಆಗ್ಲೂ ಫೋನಲ್ಲಿ ಮಾತಾಡ್ಕೊಂಡು ನಿಂತವಳೆ. ಅದಕ್ಕೆ ನಾನು ಏನಂದೆ, ಅಲ್ಲ ಕಣಮ್ಮಿ ಫೋನಲ್ಲೇ ಮಾತಾಡ್ಕೊಂಡು ನಿಂತಿದ್ಯಲ್ಲ ಬೆಳಗಿಂದವ, ಒಂದಿಟ್ಟು ಸಹಾಯ ಮಾಡಬಾರ್ದಾ ನಿಮ್ಮ ಅಕ್ಕಂಗೆ ಹೋಗಿ, ಒಂದಿಟ್ಟು ಕೆಲಸ ಗಿಲ್ಸ ಏನಾದ್ರು ಮಾಡಬಾರ್ದಾ ಅಂತ ಹೇಳಿದ್ರೆ ನನ್ನ ಮೇಲೆ ಎಗ್ರಕ್ಕೆ ಬರ್ತಾಳೆ. ಆ ಹಿರಿಯರು ಕಿರಿಯರು ಅಂತ ಒಂಚೂರು ಭಯ ಇಲ್ಲ ಅಂತೀನಿ ಇವಳಿಗೆ. ಏನ್ ಮಾತಾಡ್ತಾಳೆ ಅಂತೀಯಾ? ಆ ಬೆಂಗ್ಳೂರಿಗೆ ಹೋಗ್ಬಿಟ್ಟವಳಂತೆ, ಅವಳಿಗೆ ಸೋಕಿ ಬಂದ್ಬಿಟ್ಟೈತಂತ ಇವಾಗ. ಆ ಏನು ಕೊಬ್ಬೇನು ಕಡಿಮೆ ಆಗಿಲ್ಲ ಇವಳಿಗೆ. ಅತ್ತೆ ಏನದು ಹಂಗೆಲ್ಲ ಮಾತಾಡೋದು, ಕೊಬ್ಬು ಗಿಬ್ಬು ಅಂತವ, ಸರಿ ಇರೋಕ್ಕಿಲ್ಲ ನೋಡಿ ಹಂಗೆಲ್ಲ ಮಾತಾಡಿದ್ರೆ ನನ್ನ ಬಗ್ಗೆ. ಹ್ಞೂ ಅಷ್ಟೇ. ಆಮೇಲೆ ಅಕ್ಕ ನೀನೇ ಹೇಳಕ್ಕ ಜಯಕ್ಕ, ನಾನು ಯಾವಾಗಾದರೂ ಏನಾದರೂ ಕೆಲಸ ಮಾಡ್ತೀನಿ ಅಕ್ಕ ಇಲ್ಲಿಗೆ ಬಂದಾಗ. ಹಾಂ ನನಗೂ ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತದೆ, ಒಂದು ಈಟೊತ್ತು ಹೋಗಿ ಊರಲ್ಲಿ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಆರಾಮಾಗಿದ್ದು ಬರೋಣ ಅಂತವ ಬರ್ತೀನವ. ಹಾಂ ಇವಾಗ ಒತ್ತೆ ನೋಡಿದ್ರೆ ಹೆಂಗೆ ಆಡ್ತದೆ ನೋಡು, ಏನು ಕೆಲಸ ಮಾಡೋಕ್ಕೆ ಅಂತಲೇ ಬರ್ತೀವ ನಾವು ಇಲ್ಲಿಗೆ? ಹಾಂ ಕೆಲಸ ಮಾಡೋಕ್ಕೆ ಅಂತಲೇ ಬರೋದಿದ್ರೆ ಕೆಲಸದವ್ರನ್ನೇ ಕಳಿಸ್ತೀವಿ ಬಿಡಿ, ಮುಂದಿನ ಸರಿಯಿಂದ ನಾವೇನು ಬರೋಕ್ಕಿಲ್ಲ ಇಲ್ಲಿಗೆ.
ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ, ನಾನು ಮಾಡ್ಕೋತೀವಿ ತಾನೇ, ನಾನೇನಾದ್ರು ಕೇಳ್ತಾ ಇವ್ನಾ? ಆ ಯಾಕತ್ತೆ ಆಸೆ ಮಾಡ್ತಾ ಇಲ್ಲ ಅಂತ ಏನಾದ್ರು ಹೇಳ್ತಾ ಇದ್ದೀರಾ ನಿಮಗೆ? ಇಲ್ಲ ತಾನೇ? ಹಾಂ, ಎಲ್ಲ ಕೆಲಸನೂ ನಾನೇ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ತಾನೇ, ಅದು ಯಾಕೆ ಅವಳಿಗೆ ಬೈಯಕ್ಕೆ ಹೋಗಿದ್ರಿ ನೀವು?
ಹಂಗಲ್ಲ ಕಣಮ್ಮಿ, ಆ ಎಲ್ಲನೂ ನೀನು ಮಾಡ್ತೀಯ ಪಾಪ. ಆ ನೀನು ಮಾಡ್ತೀಯ ಅಂತ ಒಬ್ಳತ್ತವೇ ಬಿಟ್ಬಿಡಕ್ಕಾಯ್ತದ? ಆ ಹಬ್ಬ ಹುಣ್ಣಿಮೆ ಅಂತನಾದ್ರೂ ಬಂದಾಗ ಒಂದಿಟ್ಟು ಏನು ಮಾಡ್ಕೊಡೋಣಕ್ಕ? ಆ ಏನಾದ್ರು ಸಹಾಯ ಮಾಡ್ಕೊಡೋಣಕ್ಕ? ಇಲ್ಲ ಅಡುಗೆ ಮನೇಲಿ ಆಗಲಿಲ್ಲ ಅಂದರೆ ಅವಳಿಗೆ ಕಸ ಗುಡ್ಸೋದು, ನೆಲ ಒರೆಸೋದು, ಆಟೊಂದು ಕಸ ಬಿದ್ದೈತೆ ನೋಡು ಅಲ್ಲಿ ಮೂಲೆಯಲ್ಲಿ. ಆ ಒಂದೀಟಾದ್ರೂ ತಿರುಗಿ ನೋಡೋಳೇನು ಕೇಳಿ ಇವಳು. ಬರೀ ಬೆಳಿಗ್ಗೆಯಿಂದವ ಫೋನಲ್ಲಿ ಇಟ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಓಡಾಡ್ತಾವಳಲ್ಲ ಹಿಂಗೆ. ಆ ಏನು ಮಾಡೋದು ಹಿಂಗೆ ಆಗೋದ್ರೆ ಸೊಸೆದಿರು?
ಅಯ್ಯೋ ಹೋಗ್ಲಿ ಬುಡಿಯತೆ, ಅದಕ್ಕೆ ಯಾಕೆ ಹಿಂಗೆ ಆಡಿರಿ? ಅವಳು ಇನ್ನೂ ಚಿಕ್ಕವಳಲ್ವಾ, ಕಲ್ತ್ಕತ್ತಲ್ ಸುಮ್ಮನಿರಿ. ಏ ಪಾಟೀಲ್ ಬೇರೆ ಇರ್ತಾಳಲ್ವಾ, ಅಷ್ಟೊಂದು ಕೆಲಸ ಮಾಡಿ ಅಭ್ಯಾಸ ಇರೋಕ್ಕಿಲ್ಲ ಅವಳಿಗೆ. ಇಬ್ರು ಗಂಡ ಹೆಂಡತಿ ಇಬ್ರಿಗೆ ಏನಾದರೂ ಒಂದು ಚೂರು ಚೂರು ಮಾಡ್ಕೊಂಡಿರ್ತಾರೆ. ಹಾಂ, ಇನ್ನು ಏಟು ಅಂತ ಕೆಲಸ ಮಾಡಿರ್ತಾರೆ ಇವಳು ಅವ್ರ ತಾನೆಯ, ಅದಕ್ಕೆ ಹಂಗೆ ಆಡ್ತಾವಳೆ. ನಾನು ಮಾಡ್ಕೊತೀನಿ ಬಿಡಿ, ನಿಮ್ಗೆ ಯಾಕೆ ಚಿಂತೆ? ನೀವು ಯಾಕೆ ಹಿಂಗೆ ತಲೆ ಕೆಡ್ಸ್ಕೊತಾ ಇದ್ದೀರಿ ಇಬ್ರುವೇ? ಹಾಂ, ಕೆಲಸ ಮಾಡ್ತೀರಲ್ಲ ನಾನು, ನೀವಿಬ್ರು ಯಾಕೆ ಹಿಂಗೆ ಜಗಳಾಡ್ತೀರಿ?
ಅಲ್ಲ ಕಣಕ, ಆ ಬರೀ ಕೆಲಸ ಮಾಡುವಂತ ಹೇಳಿದ್ರೆ ಸರಿ ಹೋಯ್ತದ ಕಣಕ. ನನಗೇನು ಹೆಸ್ರಿಟ್ಟಿಲ್ವಾ? ಅಮ್ಮಿ ಗಿಮ್ಮಿ ಅಂತ ಎಲ್ಲವ ಕರೀತಾರೆ ಅತ್ತೆ. ಆ ಆಮ್ಯಾಗ ನಾನೇನಂದೆ, ಅತ್ತೆ ಸರಿಯಾಗಿ ಹೆಸ್ರಿಟ್ಟು ಕರೀರಿ ಅಂದರೆ ಅದಕ್ಕೆ ಏನೇನೋ ಸೇರ್ಸ್ಕೊಂಡೆಲ್ಲವ ಬೈತವ್ರೆ.
ಏ ಹಂಗಲ್ಲ ಕಣವ ಆಶಾ, ಇಲ್ಲೆಲ್ಲವ ಹಂಗ ಕರೆಯೋದಲ್ವಾ? ನನ್ನುವೆ ಅತ್ತೆ ಹಂಗೆ ತಾನೇ ಕರೆಯೋದು, ಅಮ್ಮಿ ಹೋಗಮ್ಮಿ ಬಾರಮ್ಮಿ ಅಂತವ. ಆ ಹಳ್ಳಿ ಭಾಷೆಯಲ್ಲಿ ಹಂಗೆ ಕಣವ ಕರೆಯೋದು, ಹಂಗಂತವ ಏ ಬದಲಾಯಿಸ್ಕೊಳ್ಳಿ ಅಂತ ಹೇಳಕ್ಕಾಯ್ತದ ನಾವು?
ಅದೇ ಮತ್ತೆ ಆ ಇವಳು ಹೇಳ್ಬಿಟ್ಲು ಅಂತವ ನಮ್ಮ ಹಳ್ಳಿ ಭಾಷೆನೇ ಬದಲಾಯಿಸ್ಕೊಂಡು ಇವಳು ಪ್ಯಾಟಿನಂಗೆ ಆಡ್ತಾಳಲ್ಲ, ವಯ್ಯ ಮಯ್ಯ ಅಂತವ ಹಂಗೆ ಆಡ್ಕೊಂಡು ಓಡಾಡ್ಬೇಕೇನೋ ನಾನುವೇ. ಆಮೇಕೆ ಜಯ, ನಾವೆಲ್ಲವ ಸೀರೆ ಉಟ್ಕೊಂಡು ಸೊಂಟ ತೋರ್ಸ್ಕೊಂಡು ಓಡಾಡ್ತೀವಂತೆ. ಆ ಇವಳು ಒಬ್ಳೆಯ ಚೂಡಿದಾರ್ ಹಾಕೊಂಡು ಫುಲ್ ಮುಚ್ಕೊಂಡು ಓಡಾಡ್ತಾಳಂತೆ ನೋಡಿ ಹೆಂಗೆ ಹೊಳ್ತಾಳೆ ಅಂತವ. ನಾನೆಲ್ಲ ಕಣತೆ ಹೇಳಿದ್ದು, ನೀವು ತಾನೇ ಶುರು ಮಾಡಿದ್ದು. ಅದ್ಯಾಕಮ್ಮಿ ಚೂಡಿದಾರ್ ಹಾಕತ್ಯಾ, ಸೀರೆ ಉಟ್ಕೊಳಕ್ಕಿಲ್ಲ ಹಂಗೆ ಹಿಂಗೆ ಅಂತವ ನೀವು ತಾನೇ ಹೇಳಿದ್ದು, ಜನಗಳು ಬರ್ತಾ ಇರ್ತಾರೆ ಹೋಯ್ತಾ ಇರ್ತಾರೆ ಅಂತ. ಅದಕ್ಕೆ ನಾನು ಹೇಳ್ದೆ ಸೀರೆ ಉಟ್ಕೊಂಡ್ರೆ ಸೊಂಟ ಆದರೂ ಕಾಣಿಸ್ತದೆ ಅತ್ತೆ, ಚೂಡಿದಾರ್ ಹಾಕೊಂಡ್ರೆ ಏನು ಕಾಣಕ್ಕಿಲ್ಲ, ನಾನು ಎಲ್ಲನೂ ಮುಚ್ಕೊಂಡೇ ಇದ್ದೀನಿ ಹಂಗೆ ಅಂತ ಹೇಳ್ದೆಪ್ಪ.
ಅತ್ತೆ ನಿಮ್ಗೆ ಯಾಕತ್ತೆ ಅವೆಲ್ಲವ? ಅವಳು ಸೀರೆನಾದರೂ ಉಟ್ಕೊಳ್ಳಿ, ಚೂಡಿದಾರನಾದ್ರು ಹಾಕೊಳ್ಳಿ. ಅವಳು ಯಾವಾಗಲಾದ್ರು ಸೀರೆ ಉಟ್ಕೊಂಡವಳೇನತ್ತೆ, ಅವಳಿಗೆ ಅಭ್ಯಾಸ ಇರೋಕ್ಕಿಲ್ಲ ಪಾಪ, ಚೂಡಿದಾರ ಹಾಕೊಂಡೆ ಅಭ್ಯಾಸ ಹಾಕೊಳ್ಳಿ ಬುಡಿ ಅತ್ತೆ ಅತ್ತೆಗೆ. ಏ ಅದು ಯಾಕೆ ಅದನ್ನೆಲ್ಲ ಹೇಳಕ್ ಹೋಗಿದ್ರಿ ನೀವು ಅಂತವ? ಹಾಂ, ಸುಮ್ಗೆ ಬೆಳ್ ಬೆಳಿಗ್ಗೆ ಜಗಳ ತೆಗಿತಿದ್ದೀರಿ ಕಣತೆ ನೀವು. ನೀನು ಅಷ್ಟೇ ಆಶಾ, ಹಾಂ ಯಾವಾಗಾದರೂ ಹಬ್ಬಕ್ಕೆ ತಾನೇ ಬತ್ತೀಯ, ಒಂದಿನ ಚೂಡಿದಾರ್ ಬದಲು ಸೀರೆ ಉಟ್ಕೊಳ್ಳವ ಆತೆಗೆ. ಹಾಂ, ಅತ್ತೆ ಮಾವರ್ಗೂ ಪಾಪ ಯಾರಾದರೂ ಬಂದು ಹೋಗೋರು ಇದೇ ನೀನು ಸೊಸೆ ಹಿಂಗೆ ಚೂಡಿದಾರ್ ಹಾಕೊಂಡವಳೆ ಅಂದ್ರೆ ಅವ್ರಿಗೂ ಬೇಜಾರಾಗಕ್ಕಿಲ್ವಾ? ಹಾಂ, ಅವ್ರ ಮನ್ಸನ್ನುವೇ ಅರ್ಥ ಮಾಡ್ಕೋಬೇಕಲ್ವೇ ನೀನು? ಅದಕ್ಕೆ ಹೇಳ್ತಿರ್ತಾರೆ ಅತ್ತೆ ಅಷ್ಟೇ. ಇಲ್ಲ ಅಂದರೆ ಯಾವಾಗಾದ್ರೂ ನಿನ್ಗೆ ಆ ಬಟ್ಟೆ ಈ ಬಟ್ಟೆ ಹಾಕೊಳ್ಳವ ಅಂತ ಹೇಳೋರು ಅತ್ತೆ, ಇಲ್ಲ ತಾನೇ? ಹಾಂ, ಯಾವಾಗಲೂ ಅಪರೂಪಕ್ಕೆ ಹಿಂಗೆ ಹೇಳ್ದಾಗ ನೀನು ಹಾಕೊಳ್ಳವ. ಹ್ಞೂ, ಹಂಗಾದ್ರೆ ಅಕಸ್ಮಾತ್ ನಿನ್ಗೇನೋ ಉಡ್ಕೊಳಕ್ಕೆ ಬರಲಿಲ್ಲ ಅಂದ್ರೂ ನನಗೆ ಹೇಳು, ನಾನು ಉಡಿಸ್ಕೊಡ್ತೀನಿ. ಹಾಂ, ಅದೇನು ಐದು ನಿಮಿಷಕ್ಕೆ ಉಡಿಸ್ಕೊಡ್ತೀನಿ, ಉಡ್ಕೊಂಡಿರು ಜನ್ಗಿನ್ ಬಂದಾಗ. ಆಮೇಲೆ ಬೇಕಿದ್ರೆ ಸಂಜೆ ಮೇಲೆ ನೀನು ಚೂಡಿದಾರ್ ಹಾಕೊಂಡು ಮಲ್ಕೊಳ್ಳುವಂತೆ.
ಆಯಿತು ಬುಡಕ್ಕ, ಹಂಗೆ ಮಾಡೋಣ. ಹಿಂಗೆ ನಿಧಾನ ಕೇಳಿದ್ರೆ ನಾನು ಕೇಳ್ತೀನಿ ಕಣಕ. ಇವ್ರು ಒಳ್ಳೆ ಎಗರ್ತಾರೆ ಹಂಗೆ, ಆ ಬರೀ ಜಗಳ ಆಡ್ಕೊಂಡೇ ಬರ್ತಾರೆ ನನ್ನ ಹತ್ರಕ್ಕೆ ಯಾವಾಗಲೂ. ನನ್ಗೆ ಅದಕ್ಕೆ ಸಿಟ್ಟತ್ ನಾನು ಬೈದೆ ತೆಗಿ, ಇನ್ನೇನು ಮಾಡೋಣ? ಹಾಂ ಏನವ ಹಿಂಗೆ ಚೂಡಿದಾರ್ ಹಾಕೊಂಡಿದ್ಯಾ ಅಂತ ಏನಾದರೂ ಮೆಲ್ಲ ಕೇಳಿ ಸೀರೆ ಗೀರೆ ಉಟ್ಕೊಳ್ಳವ ಅಂತ ಹೇಳಿದ್ರೆ ನಾನು ಉಟ್ಕೊತೀನಿ ಕಣಕ, ನಾನೇನು ಉಟ್ಕೊಳಕ್ಕಿಲ್ಲ ಅಂತ ಹೇಳ್ತಿದ್ದೀನ? ಹಾಂ ಹಂಗಲ್ಲ ಇವರು, ಇದ್ಯಾಕೆ ಹಿಂಗೆ ಚೂಡಿದಾರ್ ಹಾಕೊಂಡಿದ್ಯಾ, ಬರೋ ಹೋಗೋರೆಲ್ಲ ಏನಂತಾರೆ ಹಂಗೆ ಹಿಂಗೆ ಅಂತ ಎಗರಕ್ಕೆ ಬರ್ತಾರೆ ನನ್ನ ಮೇಲೆ ಯಾಕೆ ಜಗಳಕ್ಕೆ?
ಅಯ್ಯೋ ಇರಲಿ ಬಿಡವ, ಹಂಗೆಲ್ಲವ ಸಿಟ್ಟು ಮಾಡ್ಕೋಬಾರ್ದು ಯಾವಾಗ್ಲೂ. ಹಾಂ ಆಯಿತಾ, ಅತ್ತೆ ಮಾವ ಅಂದಮೇಲೆ ಒಂದು ಮಾತು ಹೇಳ್ತಾರೆ. ಈಗ ನಿಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಹೇಳ್ತಾ ಇರ್ಲಿಲ್ವೇ? ಹಾಂ, ಅವ್ರಂಗೆ ತಾನೇ ಇವ್ರುವೆ. ಹಾಂ, ಒಂದೆರಡು ಮಾತು ಹೇಳ್ತಾರೆ ಪಾಪ, ಹಾಂ ಕೇಳಬೇಕು. ಹಾಂ, ವಯಸ್ಸಾಗಿರ್ತದಲ್ವಾ ಪಾಪ, ಅವ್ರಿಗೆ ಎದುರುತ್ರ ಎಲ್ಲ ಕೊಡಬಾರ್ದು ಕಣವ ಹಂಗೆಲ್ಲವ. ಹಾಂ, ಅವ್ರ ಮನ್ಸಿಗೆ ಬೇಜಾರು ಮಾಡ್ಕೋತಾರೆ, ಅವ್ರ ಸಾಪ ಒಳ್ಳೇದಾಗಕ್ಕಿಲ್ಲ ಆಮೇಲೆ ಅವ್ರಿಗೆ.
ಏನು ಹಾಂ ಆಯ್ತಾ? ಹಂಗೆಲ್ಲವ ಸುಮ್ ಸುಮ್ಮನೆ ಜಗಳ ಆಡ್ಕೊಂಡು ಕೂತ್ಕೊಬಿಡಿ. ನಡೀರಿ, ಕೆಲಸ ಮಾಡ್ಕೊಳ್ಳುಮ. ಎಲ್ಲ ಸೇರಿ ಮಾಡುಮ ಅಂತಂದ್ರೆ ನೀವು ನೋಡಿದ್ರೆ ಹಿಂಗೆ ಜಗಳ ಆಡ್ಕೊಂಡು ಕೂತಿದ್ದೀರಲ್ಲ. ಹಾಂ, ಆಮೇಲೆ ಅತ್ತೆ ನೀವೇ ಒಂದಿಟ್ಟು ನೋಡ್ಕೊಂಡು ಮಾತಾಡಿ ಅತ್ತೆ. ಏ ಸುಮ್ಕೆ ಏನೇನೋ ಮಾತಾಡ್ತಾ ಇರ್ಬಿಡಿ. ಹಾಂ, ಏನಾದರೂ ಹೇಳ್ಬೇಕಂದ್ರೆ ಹೇಳಿ, ನಾನು ಹೇಳ್ತೀನಿ ಆಸಂಗೆ. ಹಾಂ, ತೀಲ್ಸಿ ಹೇಳ್ಬೇಕು ಕಣತೆ. ಹಾಂ, ಈಗಿನ ಕಾಲದ ಮಕ್ಕಳಿಗೆ ನೀವು ನಮ್ಮ ಕಾಲದವ್ರ ಥರವ ಅದು ಇದು ಅಂತವ ಬೈಯಕ್ಕೆ ಹೋದ್ರೆ ಕೇಳಾರ ಅವರು? ಹಾಂ, ಇವಾಗ ನಾನೇನೋ ಕೇಳ್ತೀನಪ್ಪ, ಹಾಂ ಹಳ್ಳಿ ಅಮ್ಮ ಹಳ್ಳಿಲೇ ಇದ್ದೀನಿ, ಕೇಳ್ತೀನಿ ಅತ್ತೆ ಮಾವನ ಮಾತನ್ನ ಅಂತವ ಅವರೆಲ್ಲ ಕೇಳಕ್ಕೆ ಬರ್ತಾರೇನತ್ತೆ? ಹಾಂ, ಹಂಗೆಲ್ಲವ ಮಾತಾಡಬಾರ್ದು ಕಣತೆ ನೀವುವೇ.
ಲೇ ಜೈ, ನಾನು ಯಾವತ್ತಾದ್ರೂ ಏನಾದರೂ ಮಾತಾಡಿದ್ದೀನಿ ಅಲ್ಲ? ಹಾಂ, ನಿನಗಾದ್ರೂ ಏನಾದರೂ ಬೈದಿದ್ದೀನಿ ನೀನು ಹೇಳು. ಹಾಂ, ಇವತ್ತು ನನಗೆ ಸಿಟ್ಟು ಬಂದ್ಬಿಟ್ಟಿತ್ತು ತೆಗಿ ಬೆಳಗಿಂದವ. ಎಷ್ಟೊತ್ತಲ್ಲಿ ನೋಡಿದ್ರು ಫೋನ್ ಇಟ್ಕೊಂಡೆ ಓಡಾಡ್ತಾವಳೆ ಹೊರ್ತು ಇವಳು ಒಂದು ಕೆಲಸ ಮಾಡ್ತಾ ಇಲ್ವಲ್ಲ. ಅಲ್ಲಿ ಕಸ ಅಷ್ಟೊಂದು ಬಿದ್ದೈತಿ, ನೋಡ್ತಾವಳೆ ಹಂಗೆ ಓಡಾಡ್ತಾವಳೆ ಹೊರ್ತು ಆ ಕಸ ಎತ್ತಾಕನ ಏನು ಮಾಡೋಣ ಅಂತವ ಮಾಡ್ತಾ ಇಲ್ವಲ್ಲ ಅಂತವ ನನಗೆ ಸಿಟ್ಟು ಬಂದಿದ್ದು ಕಣ್ಲೆ. ಇಲ್ಲ ಅಂದಿದ್ರೆ ನಾನು ಏನಾದರೂ ಹೇಳೋಕೆ ಹೋಯ್ತಿದ್ನ ಅವಳಿಗೆ? ಹಾಂ, ಪ್ರತಿ ವರ್ಷ ಬಂದು ಬಂದು ಹಂಗೆ ತಿನ್ಕೊಂಡು ಹೋಗಕ್ಕಿಲ್ವ ಅವಳು? ಏನಾದರೂ ಕೆಲಸ ಮಾಡ್ತಾಳೆ ಹೇಳು. ಹಾಂ ನೋಡಕ್ಕ, ಮತ್ತೆ ಶುರು ಮಾಡಿದ್ರು. ಹಾಂ, ಬರೀ ತಿನ್ ತಿನ್ಕೊಂಡು ಹೋಯ್ತಾಳೆ, ಮತ್ತೆ ಕೆಲಸ ಮಾಡೋಕ್ಕಿಲ್ಲ ಅಂತ ಶುರು ಮಾಡಿದ್ರು ನೋಡಕ್ಕ. ಹಿಂಗೆ ಆಡ್ತಿದ್ರೆ ಯಾರಿಗೆ ತಾನೇ ಕೋಪ ಬರೋಕ್ಕಿಲ್ಲ ಹೇಳಕ್ಕ ನೀನೇ? ಹಾಂ, ಏ ಒಳ್ಳೆ ಯಾವಾಗಲೂ ಇವತ್ತೇ ಇದು ಯಾಕೆ ಹಿಂಗೆ ಆಡ್ತದೆ ಏನೋ ಕಣಪ್ಪ.
ಅತ್ತೆ ಸುಮ್ಕಿರಿ ಅತ್ತೆ ನೀವು. ಇವಾಗೇನು ಕೆಲಸ ಮಾಡಬೇಕಾ ಅವಳು ಬಂದು? ಹಾಂ, ನಾನೇನಾದ್ರು ಕರಿತಾ ಇದ್ದೀನಿ, ನಾನು ಮಾಡ್ಕೊತಾ ಇಲ್ವೇ ಎಲ್ಲ ಕೆಲಸನೂ? ಹಾಂ, ಅದು ಯಾಕಂಗ ಹುಡುಗಿ ಮೇಲೆ ಹಂಗೆ ಎಗರ್ತಾ ಇದ್ದೀರಿ ನೀವು ಬೆಳಗಿಂದವ? ಹಾಂ, ಯಾವ ಮಗ್ಳ ಗೆದ್ದಿದ್ರಿ ಅಂತ ಇವತ್ತು ನೀವು? ಹಾಂ, ಸುಮ್ಕಿರಿ, ನಾನೆಲ್ಲವ ಮಾಡ್ಕೊತೀನಿ. ಅವಳನ್ನೂ ಕರ್ಕೊಂಡು ಹೋಗ್ತೀನಿ, ಆತ್ ಬಿಡಿ. ಅವಳೇನು ಫೋನಲ್ಲಿ ಮಾತಾಡೋಕ್ಕಿಲ್ಲ ಇವಾಗ. ಹಾಂ, ಕರ್ಕೊಂಡು ಹೋಗ್ತೀನಿ, ಸುಮ್ಕಿರಿ ನೀವು. ಹಾಂ, ಅದು ಇದು ಏನಾದರೂ ಹೇಳಿದ್ರೆ ಮಾಡ್ತಲ್ಲ ಅವಳು ಪಾಪನೇ.
ಏನಾದರೂ ಮಾಡ್ಕೊಂಡ್ರವ ಆಯಿತು. ಹಾಂ, ನಾನಂತೂ ಏನು ಹೇಳಕ್ಕೆ ಹೋಗೋಕ್ಕಿಲ್ಲ ಇವಳಿಗೆ. ಏನಾದರೂ ಹೇಳಿದ್ರೆ ಎಗ್ರಕ್ಕೆ ಬತ್ತಾಳ ಹಂಗೆ ನನ್ನ ಮೇಲೆ ಜಗಳಕ್ಕೆ. ಹಾಂ, ಅದು ಅಲ್ದೇ ಅವಳು ಗಂಡಂಗೆ ಬೇರೆ ಹೇಳಲ್ಲಂತೆ. ಬರಲಿ ನನ್ನ ಗಂಡ ಹೇಳ್ತೀನಿ ಅಂತ ಬೇರೆ ಎದುರಿಸ್ತಾವಳು ನನಗೆ. ನನ್ನ ಮಗಂಗೆ ಹೇಳಿ ನನಗೆ ಬೈಸ್ಬಿಟ್ಟಳಂತೆ ಇವಳು. ಅಕ್ಕ ನಾನಲ್ಲ ಕಣಕ್ಕ ಫಸ್ಟಿಗೆ ಹೇಳಿದ್ದು, ಅತ್ತೆನೇ ಆ ಮಗ ಬರಲಿ ಹೇಳ್ತೀನಿ ಅಂತ ಹೇಳಿದ್ಕೆ ಅವ್ನು ನಾನು ಬಿಡಿ ನಾನು ಹೇಳ್ತೀನಿ, ನನ್ನ ಗಂಡ ಬರಲಿ ಅದೇನೇನೈತೆ ಅಂತವ ಹೇಳ್ತೀನಿ ಅಂತ ಹೇಳ್ದೆ ಕಣಕ್ಕ. ನಾನೇನು ಹೇಳಕ್ಕೆ ಹೋಗಿರ್ಲಿಲ್ಲ ಕಣಕ್ಕ, ಸುಮ್ ಸುಮ್ಕೆ ಜಗಳಕ್ಕೆ ಬರ್ತದೆ ಅತ್ತೆ ಹಂಗೆ ನನ್ನ ಮೇಲೆ.
ಏ ಇವಾಗ ಸಾಕು ನಿಲ್ಸ್ರವ ನೀವಿಬ್ರು ಜಗಳವ, ಸಾಕಾಯ್ತು ನನಗೂ. ನೋಡಿ ನೋಡಿ ನೋಡಿ, ಅದು ಯಾಕೆ ಹಿಂಗೆ ಜಗಳ ಆಡಿರಿ ಇಬ್ರುವೇ? ಸುಮ್ಕಿರಿ. ಹಾಂ, ಕೆಲಸ ಮಾಡ್ತಿರೋಳು ನಾನು, ಜಗಳ ನಿಂತ್ಕೊಂಡು ಆಡ್ತಾ ಇರೋದು ಇವ್ರು ನೋಡಿ ಇವ್ರಿ. ಹಾಂ, ನಾನೇನಾದ್ರು ಕೇಳ್ತಾ ಇದ್ದೀನಿ ಏನತ್ತೆ ನಿಮಗೆ? ಹಾಂ, ಆಸೆ ಏನು ಕೆಲಸ ಮಾಡ್ತಾ ಇಲ್ಲ, ಹೋಗತ್ತೆ ಕರ್ಕೊಬನ್ನಿ ಅಂತ ಕಳ್ಸಿದ್ನೆ ನಿಮ್ಮನ್ನೇ. ಹಾಂ, ಯಾಕೆ ಹಿಂಗೆ ಬಂದು ಜಗಳ ಆಡ್ತಿದ್ದೀರಿ ಇಲ್ಲಿ ನೀವು? ಅವಳುವೆ ಪಾಪ ಚಿಕ್ಕಳು, ಗೊತ್ತಾಗಕ್ಕಿಲ್ಲ, ಕಲ್ತ್ಕೊಂಡು ಎಲ್ಲವ ಮಾಡ್ಕೊಂಡು ಹೋಯ್ತಲ್ಲ, ಸುಮ್ಕಿರಿ. ನೀವು ಯಾಕೆ ಹಿಂಗೆ ತಲೆ ಕೆಡ್ಸ್ಕೊತೀರಿ? ಹಾಂ, ನಾನು ಅವಳನ್ನ ಕರ್ಕೊಂಡು ಹೋಯ್ತೀನಿ ಇವಾಗ. ತಿಂಡಿ ಬೇಯಿಸ್ತಾ ಇದ್ದೀನಿ, ಬಾರ ವಾಸ. ನಾನೆಲ್ಲವ ಒತ್ತೊತ್ತು ಹಾಕ್ದಂಗೆ ಎಣ್ಣೆಗೆ, ಎಣ್ಣೆಯಿಂದ ತೆಗಿವಂತ ಬಾ. ಹಾಂ, ನೀನೇನು ಇದ್ರ ಹತ್ರ ಕುತ್ಕೊಬೇಡ, ಒಲಿತವೇನು ಬೇಯಿಸ್ತಾ ಇಲ್ಲ ನಾನು, ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ದೀನಿ ಬಾ. ಹಾಂ, ನೀನು ಬಂದಾಗ ನಾನು ಯಾವಾಗಲೂ ಒಲಿದೋ ಮಾಡೋದಿಲ್ಲ. ಒಲ್ ಇದ್ರಲ್ಲಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಂಗೆ ಧೂಳಾಯ್ತದೆ ಅಂತವ ಮಾಡೋಕ್ಕಿಲ್ಲ ಕಣಂತೆ. ಹಾಂ, ಬಾ, ಗ್ಯಾಸ್ ಸ್ಟವಲ್ಲಿ ಮಾಡ್ತಾಯಿನಿ, ಒಂದಿಟ್ಟು ಬೇಯಿಸ್ ಬಾ ನೀನೇ ಅತ್ತಗೆ.
ಹ್ಞೂ ಸರಿ ಕಣಕ್ಕ, ಆಯಿತು ಬರ್ತೀನಿ. ಹಿಂಗೆ ನಿಧಾನಕ್ಕೆ ಹೇಳಿದ್ರೆ ನಾನೇನು ಮಾಡೋಕ್ಕಿಲ್ಲ ಅಂತ ಹೇಳಿನ ಅಕ್ಕ? ಹಾಂ, ಅಲ್ಲಿ ಕಸ ಬಿದ್ದೈತೆ ಅಂತ ನಾನು ನೋಡಿದಪ್ಪ, ಹೇಳಿದಿದ್ರೆ ಆವಾಗಲೇ ಎತ್ತಾಕ್ತಿದ್ದೆ. ಹಾಂ, ಏನು ಕೆಲಸ ಮಾಡೋಕ್ಕೇನು ನನಗೇನು ಸೋಮಾರಿತನ ಏನಿಲ್ಲ ಕಣಕ್ಕ. ನೀವೆಲ್ಲ ಮಾಡ್ಕೊತಿರ್ತೀರಲ್ಲ, ಹೆಂಗೆ ಮಾಡೋದು ಹೆಂಗೆ ಕೇಳೋದು ಅಂತ ಒಂದಿತ್ತು ಅಂಜಿಕೆ ಅಷ್ಟೇ. ಅದಕ್ಕೆ ನಾನು ಮಾಡೋದಿಲ್ಲ, ಸುಮ್ಮನೆ ಇರ್ತೀನಿ. ಆಮೇಲೆ ನಾನೇನೋ ಮಾಡೋದು, ನೀವು ಬಂದು ಬೈಯೋದು ಅದೆಲ್ಲವ ಯಾಕೆ ಅಂತವ ಸುಮ್ಮನೆ ಇರ್ತೀನಿ. ಅಂಥದ್ರಲ್ಲಿ ನೋಡಿದ್ರೆ ಅತ್ತೆ ನೋಡಿದ್ರೆ ನನಗೆ ಬೈತದೆ. ಎಷ್ಟು ಬೇಸರ ಆಯಿತು ಗೊತ್ತೇನಕ್ಕ?
ಆ ಅಲ್ಲ, ನಿನಗೆ ಬೇಸರ ಆಯ್ತಂತೆ ನೋಡ್ಲಿ ಇವಳನ್ನ. ಆ ಇವಳು ನನಗೆ ಅದು ಇದು ಅಂತ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು, ದೊಡ್ಡವರು ಹಿರಿಯರು ಕಿರಿಯರು ಅಂತ ಒಂದು ಮಾತು ನೋಡಿಲ್ಲ, ಹಂಗೆ ಬೈದವಳೆ. ಇವಾಗ ನೋಡಿದ್ರೆ ಇವಳಿಗೆ ಬೇಸರ ಆಗೋಯ್ತಂತೆ. ಓಹೋ, ಬೋಲಿದಿ ಕಣ್ಲೆ ನೀನು.
ಅತ್ತೆ, ಇವಾಗ ಬುಡಿಯತ್ತೆ, ಇರಲಿ. ಹಾಂ, ಈಗ ಮತ್ತೆ ಜಗಳ ಶುರು ಮಾಡಬೇಡಿ ನೀವು, ನನಗೂ ಸಾಕಾಗೈತೆ ಕೇಳಿ ಕೇಳಿ. ಅಲ್ಲ ಕಣತೆ, ಹಬ್ಬದ ದಿನ ಹಿಂಗೆ ಸೊಸೆದ್ರ ಜೊತೆ ಜಗಳ ಆಡ್ಕೊಂಡು ನಿಂತವಳೆ ಗೌರಕ್ಕ ಅಂತವ ಜನ ಏನಂತಾರೆ ಹೇಳಿ? ಹಾಂ, ಅಕ್ಕಪಕ್ಕದ ಜನ ಕೇಳಿಸ್ಕೊಂಡವ್ರು ಏನಂತಾರೆ ಹೇಳಿ? ಹಾಂ, ಮೇಲ್ಗಡೆ ಮನೆಯವ್ರು ಕೇಳಿಸ್ಕೊಂಡ್ರೆ ಏನಂತಾರೆ ಹೇಳಿ? ಆ, ಅದಕ್ಕೆ ಅವ್ರ ಮನೆಗೆ ಹೆಣ್ಣು ಕೊಡ್ಲಿಲ್ಲ ಅಂತ ಮಾತಾಡಕ್ಕಿಲ್ವೇ? ಹಾಂ, ನಿಮ್ಮ ಅಣ್ಣನ ಮನೆಯವ್ರು ಕೇಳಿಸ್ಕೊಂಡ್ರೆ? ಸುಮ್ಕಿರಿ, ಏನೂ ಜಗಳ ಆಡೋಕೆ ಹೋಗ್ಬೇಡಿ. ಹಾಂ, ಹಬ್ಬದ ದಿನ ಹಿಂಗೆಲ್ಲವ ಜಗಳ ಆಡ್ಕೊಂಡು ಮನ್ಸಾಳ್ ಮಾಡ್ಕೋಬಾರ್ದು. ಹಾಂ, ನಾವು ಮಾಡೋದೇ ವರ್ಷಕ್ಕೊಂದು ಚಂದಾಗಿರೋ ಹಬ್ಬ ಮಾಡ್ತೀವಿ. ಹಾಂ, ಹಿಂಗೆ ಆಡ್ಕೊಂಡು ಕೂತ್ಕೊಂಡ್ರೆ ಹೆಂಗತೆ? ಆ, ನಡೀರಿ ನೀವು. ಹಾಂ, ಆಚೆ ಹೋಗಿ ನೋಡಿ, ಅಲ್ಲೇನಾದರೂ ಇದ್ರೆ ಮಾಡಿ. ನಾನುವೇ ಹಾಸನುವೆ ತಿಂಡಿ ಬೇಯಿಸ್ತೀವಿ.
ಸರಿ ಕಣ್, ಕರ್ಕೊಂಡೋಗವ, ಏನಾದರೂ ಮಾಡ್ಕೊಳ್ಳಿ ಇಬ್ರುವೆ. ಹಾಂ, ನಾನೇನು ಹೇಳಕ್ ಬರೋಕ್ಕಿಲ್ಲ, ವರ್ವರ್ಗಿತ್ತಿರು, ಏನಾದರೂ ಮಾಡ್ಕೊಂಡು ಹೋಗಿ ಅತ್ತಗೆ.
ಹ್ಞೂ, ಸರಿ ಕಣತೆ, ನಾವು ಹೆಂಗೋ ಮಾಡ್ಕೋತೀವಿ. ಆ, ಒಂಚೂರು ಅಲ್ಲಿ ಹೆಸ್ರು ಕಾಲು ಇಟ್ಟಿದ್ದೀನಿ, ಒಂಚೂರು ಸೋಸ್ಕೊಡಿ ಅತ್ತೆ. ಹಾಂ, ಹ್ಞೂ, ಕಲ್ಗಿಲಿದ್ದದ ನೋಡ್ಕೊಡಿ. ಹಾಂ, ಅದೊಂಚೂರು ನೆನಾಕ್ಬೇಕು ನೋಡಿ, ಕೋಸಂಬರಿಗೆಲ್ಲ ಬೇಕಾಯ್ತದೆ ನೆನಾಕಕ್ಕೆ ಅಂತವ, ಅದಕ್ಕೆ ಇಟ್ಟಿವ್ನಿ. ಹೋಗಿ ಒಂಚೂರು ನೋಡ್ಕೊಡಿ ಅದನ್ನ. ಹಾಂ, ನಾವು ಹೆಂಗೋ ಮಾಡ್ಕೋತೀವಿ ಹೋಗಿ.
ಹಾಂ, ಸರಿ ಕಣಂತೆ, ಆಚೆ ತಗೊಂಡೋಗಿ ಹೆಸ್ರು ಕಾಳು ನೋಡ್ಕೊಂಡು ತಗೊಬಂದು ಕೊಡ್ತೀನಿ. ಆ, ಹೋಗಿ ನೀವಿಬ್ರುವೆ ಕೆಲಸ ಮಾಡ್ಕೊಳ್ಳಿ. ಹೋಗ್ಲೇ ಸೊಸೆ, ಏನು ಇವಳ ಹೆಸರು ಆಸಾ, ಹೋಗವ. ನೋಡಕ್ಕ ಮತ್ತೆ ರೇಗ್ಸದ ಆ ಸೊಸೆ ಆಸಾ ಅಂದ್ಕೊಂಡು. ಏ, ಇವತ್ತಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಏನಾದರೂ ಮಾಡ್ಕೊಳ್ಳಿ ಹೋಗಿ ಅತ್ತೆ. ನಾನಂತೂ ನಿಮ್ಮ ಜೊತೆಗೆ ಮಾತಾಡೋಕ್ಕಿಲ್ಲ. ನಡಿಯಕ್ಕ, ನಾವಿಬ್ರು ತಿಂಡಿ ಬೇಸನ.
ಅತ್ತೆ, ಮತ್ತೆ ಶುರು ಮಾಡಬೇಡಿ ಇವಾಗ ಜಗಳವ, ಸುಮ್ನೆ ನಡೀರಿ ಅತ್ತೆ. ಏ, ಏಟ್ಕಿತ ಇರ್ಬೇಕು ನಿಮಗೆ. ವೀಕ್ಷಕರೇ, ನಮ್ಮ ಈ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.